ಮಾಡೋದು ಬೇಡ, ಅದೆಲ್ಲ ತಪ್ಪಾಗುತ್ತೆ.
ಕಿತ್ತೋಗುತ್ತಾ ನೋಡು ಒಂದ್ಸಲ.
ಆಗಲ್ಲ.
ಎಳಿ ಎಳಿ, ಕೀಳು ಕೀಳೆ.
ಅದ್ರಲ್ಲಿ ಕೀಳ್ತಿಲ್ಲ, ಬಟ್ ಇದ್ರಲ್ಲಿ ತುಪ್ಪಳ ಬರ್ತಿದೆ.
ಓ ಕ್ಯಾನ್ಸಲ್, ಹಂಗಂದ್ರೆ ಬೇಡ. ನಾನೊಂದು ಪರ್ಸು, ಹ್ಯಾಂಡ್ ಬ್ಯಾಗು. ಏ ಸೋಟೆಲ್ಲ ಎಲ್ಲಿ?
ಇದ್ರೊಳಗಡೆ ಇದೆ.
ಏನ್ ಗೊತ್ತ, ಏನು ಪರ್ಚೇಸ್ ಮಾಡಲ್ಲ ಅಂತ ಟ್ರಾಲಿನೂ ತಗೊಳ್ಳಿಲ್ಲ. ಅರೆಗ್ ಒನ್ ಬೈ ಒನ್ ತಗೊಂಡ್ ತಗೊಂಡು ಟ್ರಾಲಿ ತಗೋಬೇಕು ಇವಾಗ ನಾವು. ಏನ್
ಆ ಚಾವು ನೋಡ್ಕೊಳಂಗಿತ್ತು ಕೈ ಮಾಸ್ ನೋಡಿ ಗೈಸ್, ಈ ತರನು ಕಟ್ಕೊಂತಾರ.
ಅಲ್ಲಿ ಡಿವೈಸ್ ಎರರ್ ಬಂತು. ಯಾವ್ದು ಬೇಕು ನಿಂಗೆ? ಅದ್ರಲ್ಲಿ ಯಾವ ಹೆಸರು ಗೊತ್ತೇಳ?
ನನಗ ಮಾರ್ಫಿಸ್.
ಹಾ,
ಎಷ್ಟು ಹೇಳಿದ್ರು ಬೆಲೆ?
ಎಷ್ಟು?
ಎರಡೂವರೆ ಸಾವಿರ.
ಓ ಕುಡ್ದಿದ್ಯಾ ಹಂಗಂದ್ರೆ ನೀನು?
ಎಸ್.
ಕುಡ್ಕಿ ಬಾ.
ಇಲ್ಲ ಇಲ್ಲ, ನಮ್ಮ ಡ್ಯಾಡಿ ಗೈಸ್, ನಮ್ಮ ಡ್ಯಾಡಿ ಯೂಸ್ ಮಾಡ್ತಾರೆ ಗೈಸ್, ಅದಕ್ಕೆ ಹೇಳಿದೆ.
ಇವ್ರ ಡ್ಯಾಡಿ ಯೂಸ್ ಮಾಡೋದೆಲ್ಲ ಫಾರಿನ್ ಫಾರಿನ್ ಸ್ಟಾಕ್ ಫಾರಿನ್.
ನಂಗೆ ಅದ್ರ ಅಲ್ಲೆಲ್ಲ ನಾಲೆಡ್ಜ್ ಇಲ್ಲ, ಇಷ್ಟನೂ ಇಲ್ಲ.
ಓ ಈಗ ಈಗ ಅಮ್ಮ ಮಗಳು ತೆಗ್ದಿ ತೆಗ್ದಿ ನೋಡ್ತಾರ ಕಣೆ ಮ್ಯಾಟು ಯಾವ ಚೆನ್ನಾಗಿದೆ.
ಆ, ಅದೇನೋ ಓಲ್ಡ್ ಮಾಕು.
ಅವಳು ಇವಾಗ ಮುಂದೆ ತಿರುಗಿಸದ್ಲಿ, ಹಿಂದೆ. ಓ ಹೊಲ್ಗೆ ಬೇರೆ ಹಾಕಿಸ್ತಾಳಂತೆ ಅದಕ್ಕೆ. ಅಕ್ಕ ಮ್ಯಾಟ್ ಹೊಲ್ಗೆ ಹಾಕಿಸ್ತೀಯಾ ತಗೊಂಡಿರೋ ಮ್ಯಾಟ್ಗೆ?
ವಾಶ್ ಮಾಡ್ತಾ ಮಾಡ್ತಾ ಇದಾಗ್ತಾ
ಇಲ್ಲ ವಾಷಿಂಗ್ ಹಾಕ್ ವಾಶ್ ಮಾಡ್ಬೋದು.
ಚೆನ್ನಾಗೈತೇನೆ. ಇಲ್ಲೇ ತಗೊಂಡಿದ್ದ.
ಹಾ
ಇಲ್ಲಲ್ಲ, ನಾವು ಇದೇ ತರ ತಗೊಂಡಿದ್ವಿ, ಏನೂ ಆಗಿಲ್ಲ.
ಲೈಟ್ ಹೆಂಗ್ ಆನ್ ಮಾಡೋದೆ?
ಯಾರಿಗೊತ್ತು.
ಲೈಟ್ ಹೆಂಗ್ ಆನ್ ಮಾಡೋದು?
ಗಾಳಿ ಬರ್ತಿದೆ ಅದ್ರಲ್ಲಿ.
ಓಮ್ ಪ್ರೆಸ್ಸಾ ಆಂಟಿ? ಇದು ಓಮ್ ಪ್ರೆಷರ್ ಅಲ್ಲ, ರೂಮ್ ಪ್ರೆಷರ್.
ಅಯ್ಯ ಮಂಗ, ರೂಮ್ ಫ್ರೆಶ್ನರ್ ಅದು.
ನಾನು ಬಾತ್ರೂಮ್ ಬಾತ್ರೂಮ್ ಹೊಡಿಯೋದೇನೋ ಅನ್ಕೊಂಡೆ.
ಇಬ್ರು ತಪ್ಪು.
ಬಾರೆ ಪಾಪ, ಅವ್ನಿಗೆ ಹೊಟ್ಟೆ ಹಸಿತಂತೆ, ಏನಾದ್ರು ತಿನ್ನೋದಕ್ಕೆ ಹೋಗೋಣ. ಅಲ್ಲೆಲ್ಲ ಐತೆ ತಿನ್ಸ ಹೋಗಿ.
ಹಾ ಹ್ಮ್
ಗೈಸ್, ನಾನು ನನ್ನ ಫಸ್ಟ್ ಇಯರ್ ಎಕ್ಸಾಮ್ ಬರೆದು ಇವ್ರು ಕರೆದ್ರು ಅಂತ ಕಾಲೇಜಿಂದ ಬಂದವನು ಹಾಗೆ ಬಂದಿದ್ದೀನಿ ಗೈಸ್, ಏನು ಕೊಡಿಸ್ತಾ ಇಲ್ಲ.
ಬಾರೆ.
ನಡಿಯಲ್ಲ ಅಲ್ಲಿ ಹರ್ಕೋ ಚಾಕೋಸ್ ಹರ್ಕೊಂಡು ಜೋಬುಗ್ ತುಂಬ್ಕೊಡೆ.
ಹೊಟ್ಟೆ ಹಸಿತೈತೆ.
ಈ ಬ ಈ ಡಬ್ಬು ಅಕ್ಕ, ಚಾಕೋಸ್ನ ಡಬ್ಬಕ್ ತುಂಬ್ಕೊಳಕಿಲ್ಲ ಅಕ್ಕ. ಹರ್ಷಿತಾ ಹರ್ಷಿತಾ, ಆಮ್, ಈ ಹಣ್ಣು ಹೆಸರು ಗೊತ್ತಾ?
ಎಲ್ಲಿ ಐತೆ ತಿನ್ನೋದು?
ಯಾವುದು ಇದಾ?
ಹ್ಮ್
ಏನಾಗಿದೆ
ಏನ್ ಫ್ರೂಟ್ ಇದು?
ಬಾರೆ. ನಮ್ಮ ಕಡೆ ಇದ್ರಲ್ಲಿ ತೆಂಗಿನಕಾಯ್ದು ಎಲ್ಲ ಫುಲ್ಲು ಚಿಕ್ಕ ಚಿಕ್ಕದು, ಗಾಳಿ ಬರ್ತದ ಬಿದೋದಾಗ ಕೆಳಗಡೆ ಇರುತ್ತಲ್ಲ ತೆಂಗಿನಕಾಯಿ ಚಿಕ್ಕದು,
ಹಾ
ಸೀರಿಯಸ್ಲಿ
ಸೇಮ್ ಲುಕ್ ಲೈಕ್ that.
ಅದಲ್ಲ ಅದು. ಹರ್ಷ್ ಹರ್ಷಿ ತಿಂದಿದ್ಯಾ ಬ್ಲೂಬೆರಿ?
ಏ ಏನಿದೆ, ಹೆಸರೇ ಕಾಣಿಸ್ತಿಲ್ವಲ್ಲಿ. ಹಾ, ಬ್ಲೂಬೆರಿ ತಿಂದಿದ್ದೀನಿ.
ಅದು
ಅತಿ
ಇದು ತಿಂದಿದ್ದೀನಿ, ಲಿಚಿನೂ ತಿಂದಿದ್ದೀನಿ.
ನಾನು ತಿಂದಿದ್ದೀನಿ.
ಹಂಗಾರೆ ನಾನೇ ಹಂಗಾರೆ ನಾನೇ ವೇಸ್ಟು, ನಾನೇನು ತಿಂದಿಲ್ಲ.
ನಮ್ಮ ಡ್ಯಾಡಿಗೆ thanks ಹೇಳ್ಬೇಕು, ನಮ್ಮ ಡ್ಯಾಡಿಗೆ thanks ಹೇಳ್ಬೇಕು. ಸುಮ್ಮನೆ ತಗೊಬಂದು ತಗೊಬಂದು ಕೊಡ್ತಾರೆ.
ಇವೆಲ್ಲ ಬೇಕ್ರಿ ಐಟಮು.
ಬೇಕ್ರಿ ಐಟಮೇ ಬೇಡ
ನಡಿ, ಮನೇಲಿ ಉಪ್ಸಾರು ಮುದ್ದೆ ಐತೆ, ತಿನ್ನಡಿ.
ಏ ಹೋಗ್ಲಿ ತಗೊಳ್ಳಿ, ಅವಳಿಗೆ ಏನಾದ್ರು ತಗೊಳ್ಳಿ, ಏನ್ ಬೇಕು?
ಅಕ್ಕ, ಬೇಡ ಅಕ್ಕ, ಸುಮ್ಮನೆ.
ಏ ಪರವಾಗಿಲ್ಲ, ಏನ್ ಬೇಕು ತಗೋ. ಎಲ್ಲ ವೆಜ್ ಪಿಜ್ಜಾ ಅಂತ.
ಏನೋ
ಎಲ್ಲ ಒಂದೊಂದು ತಗೊಂಬಿಡೆ ಹರ್ಷಿತಾ, ಹೇಳ್ತೀನಿ.
ಗೈಸ್, ನಮ್ಮ ಅಕ್ಕ ಕೆಲ್ಸಕ್ಕೆ ಹೋಗ್ತಾಳೆ, ಬನ್ನಿ ಹಂಗೆ ಬಾ. ಇದಾಗ್ತೆ ಇದಾಗ್ತೆ
ಒಂದೆಷ್ಟು ಹೇಳು?
ಏನು ನೈಂಟಿ ನೈನ್ ಕಣೆ.
ಏಯ್ ಸುಮ್ನಿರೆ, ಅದ್ರಲ್ಲಿ ಏನೂ ಇರಲ್ಲ, ನೀನೇ ಸಣ್ಣ ಮುಖುನ.
ನಂಗೆ ಗೊತ್ತು ಗೈಸ್, ಇವಳಿದೆ ಹೇಳ್ತಾಳೆ ವೇಸ್ಟ್.
ನಂಗೇನು ಬೇಡ.
ಹೋಗೆ ತಗೊಂಬರೆ. ರ್ಯಾಪ್ ಇದೆಯೇ?
ಓಪನ್ ಮಾಡಕ್ ಬರ್ತಾ ಇಲ್ಲ ನಂಗೆ. ಛೇ, ಹೊಟ್ಟೆ ಹಂಗ ಹಸಿತೈತೆ.
ತೆಗಿಯ ಬೇಗ.
ಅಕ್ಕ ತಕ್ಕೊಳಕ್ಕಾರು ತಕ್ಕೊಳ. ಹೆಂಗೆ ತೆಗಿಯೋದು? ಫುಲ್ ತೆಗೆದ್ ಬಿಡೋದಾ? ಅಲ್ಲ, ನಾನು ಅದೇನೋ ಹೇಳ್ತಾರಲ್ಲ ಮೈನ್, ಅಯ್ಯಯ್ಯೋ, ಏನೇ ಒಳ್ಳೆ ಪ್ಲಾಸ್ಟಿಕ್ ಕವರ್ ಇದ್ದಂಗದೆ.
ತೆಗಿಯ ಬೇಗ. ಹಾ ಹಾ ನಾವು this is tasting time.
ಹಾ, Chicken roll
ಅವಳು ಅಲ್ಲೇ ಓಪನ್ ಮಾಡಿದ್ಲ. ಸೊ ಇವರು ಶುಕ್ರವಾರ ತಿನ್ನಲ್ಲ.
ಹ್ಮ್
ಚೆನ್ನಾಗಿದೆಯಾ ಪನ್ನೀರ್?
ಸೇಮ್ ಮಸಾಲೆನೇ ಹಾಕಿರ್ತಾರೆ ನಮ್ ಚಿಕನ್ ಅಲ್ಲಿ ಪನ್ನೀರ್ ಅಷ್ಟೇ.
ಹ್ಮ್
ಹ್ಮ್
ಆ ಪನ್ನೀರು ಏನ್ ಇದೇ ತರ ಎಷ್ಟೇ ಇರುತ್ತೆ.
ರೀ, ಡಬ್ಬ ಎತ್ಕೊಂಡು. ಇದು ಮೂರ್ ಸಾವಿರ ರೂಪಾಯಿ. ಎಷ್ಟಾಯ್ತು ಟೋಟಲ್?
ಟೋಟಲ್ ಮೂರ್ ಸಾವಿರ ರೂಪಾಯಿ ಆಯ್ತು.
ಎಲ್ಲಿದೆ ಮೂರ್ ಸಾವಿರ ಐಟಮು?
ಈ ಕಡೆ ಬನ್ನಿ.
ಏ, ಇದೇ ಜಾಸ್ತಿ ತಾನೇ?
ಇದು ಒಂದೂವರೆ ಸಾವಿರ ರೂಪಾಯಿ.
ಇದು ಒಂದೂವರೆ ಸಾವಿರ. ಮೆಟ್ರೋ ಶಾಪಿಂಗ್ ಆಯ್ತು. Next car.
Car shopping.
ಯಾವ ಶಾಪ್, ಏನ್ ಕಾರ್ ತಗೋಬೇಕು?
ಕಾರ್
ತಾರ್ ಯಾವ ಯಾವ ಬ್ರ್ಯಾಂಡ್ ಅದು
ಯಾವ ಬ್ರ್ಯಾಂಡ್ ಅಂತ ಗೊತ್ತಿಲ್ಲ, ಬಟ್ ನಂಗೆ ಅದು ಬೇಕಷ್ಟೇ.
ನಿಂಗೆ?
ನನಗೆ ಹ್ಯಾರಿಯರ್.
ಹಾ, ಹ್ಯಾರಿ ಕೋಡ್.
ಯಾವ ಬ್ರ್ಯಾಂಡ್?
ಇವಾಗ ಹ್ಯಾರಿ ಅಂದ್ರೆ
ಹೋಗ್ಲಿ, ತಾರ್ ಯಾವ ಬ್ರ್ಯಾಂಡು?
ಹ್ಯಾರಿಯರು ಇಲ್ಲ ಅಂದ್ರೆ ಗೈಸ್ ಕ್ರೆಸ್ಟಾ.
ಹಾ, ಯಾವನಿಗೆ ಗೊತ್ತು ಯಾವ ಬ್ರ್ಯಾಂಡ್ ಅಂತ?
ಯಾವ ಬ್ರ್ಯಾಂಡು ಕಾರ್? ಯಾವ ಬ್ರ್ಯಾಂಡ್?
ಕಾರ್ ನಂದು ಹುಂಡೈ,
ತಾರು ಹುಂಡಾಯ್. ಹಾ, ಇದೆ ಇದೆ ಬ್ರ್ಯಾಂಡ್ ಹುಂಡಾಯ್ ಇದೆ.
ಅದೇ ಬ್ರ್ಯಾಂಡ್.
ಮತ್ತೆ ಹೇಳತ್ತಾನೆ ಮುಂಚೆನೆ ಇಲ್ಲೇ ಇಲ್ವಾ ಅದು ಬ್ರ್ಯಾಂಡ್ ಅಂತ ತೋರಿಸ್ತಿದ್ದೆ.
ಅರೆ,
ನಾ ಅದಕ್ಕೆ ನೀನು ಕೇಳಿದ್ದು.
ನಾನ್ ಇತ್ತ ನಾನ್ ಇದ್ ತಗೊಂತೀನಿ. ನನ್ ಬೆನ್ಸು, ಆ ಮೂರ್ ಚಕ್ರ ಇರುತ್ತಲ್ಲ ಮುಂದೆ.
ನಾವ್ ಕೇಳಲೇ ಇಲ್ವಲ್ಲ.
ಬ್ಯಾಗ್ನ ತಕೊಂಡ್ ಕೊಟ್ರಿ, ನಾವ್ ಹೊಂಟೆ. ಬಾಯ್ ಫ್ರೆಂಡ್ಸ್, ನಾವ್ ಇವಾಗ ಮನೆಗೆ ಹೋಗ್ತಾ ಇದೀವಿ.
ಏ ಚಿ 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 ಅಪ್ಪ ಲೇ, ಒಬ್ರಿಗೆ ಮಾತಾಡ್ಕೊಳ್ಳಿ.
ಅಕ್ಕ, ಹಾಯ್ ಫ್ರೆಂಡ್ಸ್.
ಅದೇನ ಶೀತ ಓಜಸ್ ಅಂತ ಇದೆಯಲ್ಲ,
ಅದ್ಯಾರು?
ಏ ಬೇಡ, ಸುಮ್ಮನೆ ಅವೆಲ್ಲ ಮಾಡೋದು ಬೇಡ, ಅದೆಲ್ಲ ತಪ್ಪಾಗುತ್ತೆ.
ಅದೇ ಯಾರೋ ಒಬ್ರು ಬರ್ತಾರಲ್ಲ ಇದ್ರಲ್ಲಿ.
ಹಲೋ.
ನಮ್ಮ ಅಕ್ಕ ಹೆಂಗೆ?
ಹಾಯ್ ಫ್ರೆಂಡ್,
ನಮ್ಮ ಅಕ್ಕಂದು ಹೊಸ ಜಾಬು.
ಮಂಡೆ ಅಲ್ಲಿ ಇರ್ತೀನಿ.
ಎಲ್ಲಿ ಎಲ್ಲಿರ್ತೀಯ?
ಮಣಿಪಾಲ್ ಹಾಸ್ಪಿಟಲ್.
ನಮ್ ಮಣಿಪಾಲ್ ಹಾಸ್ಪಿಟಲ್.
ಆ, ನಿಮ್ಮ ಮಣಿಪಾಲ. ಅದಿನ್ನು ಬಿ- ಅಕ್ಕ ಇನ್ನು ಕಟ್ಟೆ ಇಲ್ವಲ್ಲೇ?
ತರ ಭಯ
ಇನ್ನೇನಿಲ್ಲ, ತಲೆ ಕೆಡ್ಸ್ಕೊಬೇಡ, ಸ್ಟಾರ್ಟಿಂಗ್ ಎಲ್ಲ ಹಂಗೆ.
ಏನ್ ಭಯ?
ಭಯ ಭಯ, ನರ್ವಸ್.
ನರ್ವಸ್ ಬೇರೆ, ಭಯ ಬೇರೆ, ಎರಡು ಬೇರೆ ಬೇರೆ ಪದ.
ಸ್ಟಾರ್ಟಿಂಗ್ ಹಂಗೆ ಅನ್ಸುತ್ತೆ ನಿನಗೆ.
ಎರಡು ಒಟ್ಟೊಟ್ಟಿಗೆ ಆಗುತ್ತೆ.
ಯಾಕೆ ಲಾಂಗ್ ಗ್ಯಾಪ್ ಅಲ್ವೇನೆ, ಹಂಗೆ.
ಇವಳೊಬ್ಳು ಲೆಕ್ಚರ್ ಕೊಡಕ್ ಸ್ಟಾರ್ಟ್ ಆದ್ಲು. ಅಕ್ಕ, ಇನ್ ಕೇಸ್ ನಿಮ್ ಆಸ್ಪತ್ರೆಗೆ ಬಂದ್ರೆ ಫ್ರೀಯಾಗಿ ಇಂಜೆಕ್ಷನ್ ಚುಚ್ಬಿಟ್ಟು ಕಳ್ಸ್ಬಿಡೆ.
Okay done.
Sugar ಹಾಸ್ಪಿಟ್ಲಿಗೆ ಬಂದಾಗೆಲ್ಲ ನಂಗೆ ಫ್ರೀ ಚೆಕಪ್ ಮಾಡಿ ಕಳ್ಸು. ನೋಡ್ಕೊಂಡು ಹೋಯ್ತು ನಿಂಗೆ ಯಾವ ರೋಡಲ್ಲೆಲ್ಲ ಮೊಬೈಲ್ ಇಟ್ಕೊಂಡು.
ಸೊಸೆ ಕಡೆ ಎಲ್ಲ ಏ ಗಾಡಿ ತರಲ್ವಾ?
ಟೇಕ್ your ಕಟಾರ ಗಾಡಿ. ಎಷ್ಟು ವರ್ಷ ಆಯ್ತು ತೊಳ್ದಿ ಗಾಡಿನ? ನೋಡಿ, ಹೊಸ ಗಾಡಿ. ಹಾಯ್ ಫ್ರೆಂಡ್ಸ್, ಗಾಡಿಲಿ ಮನೆಗೆ ಹೋಗ್ತಾ ಇದೀವಿ. ಏ, ಇಂಡಿಕೇಟರ್ ಹಾಕೆ.
ಅಯ್ಯೋ,
ಇಂಡಿಕೇಟರ್ ಐತೆ ತಾನೇ? ಹಾಕು.
ಹೋಗುದು ಅಂತ.
ಈಗ ಇವಳ ತಲೆಯಲ್ಲಿ Java, Java script, React.
First year engineering ಮುಗ್ಸೋದ್ರಲ್ಲಿ ಇದೀನಿ ಅದೇ.
First year engineering ಅಕ್ಕ ಮುಗ್ಸಿದ್ಲು ಸಕ್ಸಸ್ಫುಲಿ. ಓ, ಇನ್ನ ಮುಗ್ಸಿಲ್ವಾ?
ಮುಗ್ಸಿಲ್ಲ ಗೈಸ್, ಇನ್ನ ಎರಡು ಎಕ್ಸಾಮ್ ಇದೆ. ಹಾ,
ಓಕೆ ಓಕೆ, ಫೈನ್ ಫೈನ್. ಇದು ತಾರು. ಹಾ, ಹೊಡಿ ಹೊಡಿ, ಇಂಡಿಕೇಟರ್ ಹೊಡಿ. ಏನೋ ಹಾಕ್ಬಿಡ, ಸುಮ್ ನುಗ್ಗು. ದೇವ್ರು ಗಾಡಿ ಸುಮ್ನೆ ಇಂಡಿಕೇಟರ್ ಬಿಟ್ಟಿರೋದು ಇವ್ರುಗಳು. ಇಂಡಿಕೇಟರ್ನ ಸುಮ್ನೆ ಕೊಟ್ಟಿರೋದು ನಮ್ಮ ಅಕ್ಕಂದಿರ್ಗಳಿಗೆ. ಅಕ್ಕ ಇಂಡಿಕೇಟರ್ ಅಂತೂ ಹಾಕಲ್ಲ, ಅದು ಸುಮ್ನೆ ವೇಸ್ಟ್. ಇಷ್ಟು ವರ್ಷದಿಂದ ಅದು ಹೆಂಗ್ ಇಂಡಿಕೇಟರ್, ಪಾಪ ಅದು ಬೇಜಾರಾಗಿ ಅದು ಕೆಟ್ಟೋಗ್ಬಿಟ್ಟೈತೆ ಇಂಡಿಕೇಟರ್. ಮತ್ತೆ
ಏನಿಲ್ಲ, ಹೇಳ್ಬೇಕು.
ನನಗೆ ಆಫೀಸ್ ಲಾಗಿನ್ ಮಾಡ್ಬೇಕು. ಅಲ್ಲೇ ಮೂರು
ಗೈಸ್, ಹಂಗೆ ಆನ್ ಮಾಡ್ಬಿಟ್ಟು ಬಂದವಳೆ ಅಕ್ಕ.
ಆನ್ ಆನ್ ಮಾಡ್ಬಿಟ್ರೆ ಆಟೋಮೆಟಿಕ್ ಆಫ್ ಆಗುತ್ತೆ. ಹೋಗಿ ಲಾಗಿನ್ ಆಗ್ಬೇಕು ಸ್ವಲ್ಪ.
ಒಟ್ನಲ್ಲಿ ಅದೇ ಮಾಡ್ಬಿಟ್ಟು ಬಂದಿದ್ಯಾ ತಾನೆ ಹಂಗೆ?
ನನ್ ಕೆಲಸ ನಾನು ಮಾಡ್ಬಿಟ್ಟು ಬಂದಿದ್ದೀನಿ. ಯಾರಾದ್ರು ಈ ವಿಡಿಯೋ ನೋಡ್ಬಿಟ್ಟು ಆಮೇಲೆ ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ಕೋಬಿಡಿ. I have done my part, I have completed my story.
ಹಾ, ಆಯ್ತು ಆಯ್ತು ಆಯ್ತು, ಆಫ್ ಮಾಡ್ತೀನಿ. ಈಗೆಲ್ಲ ನಮ್ಮನೆ ನೋಡ್ತಾ ಇದೆ.
ನೋಡಿದ್ರೇನು, ನಾಚಿಕೆ ಎಲ್ಲ ಇರ್ಬಾರ್ದು ವ್ಲಾಗಿಂಗ್ ಅಲ್ಲಿ. ನಾವೇನ್ ಹರ್ಕದಿಟ್ಟಿದೀವ? ನೋ.
ಆಯ್ತು.